ಸಮಸ್ತ ಚಿಂತಾಮಣಿಯ ನೌಕರ ಬಂಧುಗಳಿಗೆ ವಂದಿಸ್ತಾ, ನಾನು ನನ್ನ ಬಗ್ಗೆ ಮಾಜಿ ನೌಕರ ಸಂಘದ ಅಧ್ಯಕ್ಷರಾದಂತಹ ಬಿ ಜನಾರ್ದನ್ ರೆಡ್ಡಿ ಅವರು ಯೂಟ್ಯೂಬ್ ಚಾನಲ್ ಮೂಲಕ ನಾನು ಮಾಡಿರ್ತಕ್ಕಂತಹ ಒಂದು ಕೆಲವು ಆರೋಪಗಳು ಸತ್ಯಕ್ಕೆ ಸುಳ್ಳು ಅಂತಕ್ಕಂತಹ ಹೇಳಿಕೆಗಳನ್ನು ಕೊಟ್ಟಿದ್ದರು. ನನ್ನ ಮೇಲೆ ಹಾಲಿ ನೌಕರ ಸಂಘ ಅಧ್ಯಕ್ಷರು ನೌಕರ ಸಂಘದಲ್ಲಿ ರಾಜಕೀಯ ಚಟುವಟಿಕೆಗಳನ್ನು ಮಾಡುತ್ತಿದ್ದಾರೆ ಅಂತೇಳಿ ನಿಮ್ಮ ಯೂಟ್ಯೂಬ್ ಮತ್ತು ಪತ್ರಿಕೆಗಳಲ್ಲಿ ಹೇಳಿಕೆಗಳನ್ನು ನೀಡಿದ್ದಾರೆ. ಇದು ಸತ್ಯಕ್ಕೆ ದೂರವಾದದ್ದು ಅಂತೇಳಿ ಪತ್ರಿಕೆಗಳಲ್ಲಿ ಸ್ಪಷ್ಟನೆಯನ್ನು, ಲಿಖಿತವಾದ ಸ್ಪಷ್ಟನೆಯನ್ನು ನಾವು ನೀಡಿರುತ್ತೇನೆ. ಈಗಲೂ ಸಹ ನಿಮಗೆ ನಾನು ಒಂದು ರೀತಿಯಾಗಿರ್ತಕ್ಕಂತಹ ನೀಡುವ ಮೂಲಕ, ಸ್ಪಷ್ಟ ಆದೇಶವನ್ನು ತೋರಿಸುವ ಮೂಲಕ, ನೋಡಿ, ಕೇಂದ್ರ ಸಂಘ ಆದೇಶದಂತೆ ಸರ್ಕಾರಿ ನೌಕರರಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದೆ. ಇದೇ ತಿಂಗಳು 31ನೇ ತಾರೀಕು ಕೊನೆಯ ದಿನಾಂಕ ಆಗಿರುತ್ತದೆ. ಹಾಗಾಗಿ ಸರ್ಕಾರಿ ನೌಕರರಿಗೆ ಮಾಹಿತಿಯ ಕೊರತೆ ಆಗ್ತದೆ ಅಂತೇಳಿ ಎಲ್ಲ ನೌಕರ ಮುಖಂಡರನ್ನು ಕರೆಸಿ ವ್ಯಾಪಕವಾದಂತಹ ವಾಟ್ಸಪ್ಗಳಲ್ಲಿ ಸಂದೇಶವನ್ನು ಕೊಡುವ ಮೂಲಕ ಅವರನ್ನು ಅರ್ಜಿ ಸಲ್ಲಿಸುವಂತೆ ಸರ್ಕಾರಿ ನೌಕರ ಬಂಧುಗಳಲ್ಲಿ ವಿನಂತಿಸಿಕೊಳ್ಳಿಕ್ಕೆ ಸಭೆ ಸೇರಿದರೆ, ಈ ಸಭೆಯನ್ನು ದುರುದ್ದೇಶಕವಾಗಿ ರಾಜಕೀಯ ಸಭೆ ಅಂತೇಳಿ ಬಣ್ಣಿಸಿ ವ್ಯಾಪಕವಾದಂತಹ ಪ್ರಚಾರವನ್ನು ಗಿಟ್ಟಿಸ್ಕೊಳ್ತಾ ಇದ್ದಾರೆ ಪುಕ್ಕಟೆ ಪ್ರಚಾರಕ ಮಾಜಿ ಅಧ್ಯಕ್ಷ ಬಿ ಜನಾರ್ದನ್ ರೆಡ್ಡಿ ಅವರು. ಅವರೊಂದು ಮಾತು ಹೇಳ್ತಾರೆ, ಒಂದು ವೇಳೆ ರಾಜಕೀಯ ಚಟುವಟಿಕೆ ನಡೆದಿರೋ ಬಗ್ಗೆ ನಗರ ಪೊಲೀಸ್ ಠಾಣೆ ಮುಂಭಾಗದಲ್ಲಿರ್ತಕ್ಕಂತಹ CC ಕ್ಯಾಮ್ರಾಗಳ ಫೋಟೇಜ್ಗಳನ್ನು ನೀವು ವೀಕ್ಷಣೆ ಮಾಡಿ ಗೊತ್ತಾಗ್ತದೆ ಅಂತೇಳಿ, ಬೇಕಾದರೆ ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಸಂತೋಷ, ಅವರು ಸಹ ಕೊಡಲಿ, ಅದನ್ನು ಸ್ವಾಗತಿಸೋಣ. ಒಂದು ವೇಳೆ ಆ ಪೊಲೀಸ್ ಠಾಣೆಯಲ್ಲಿ ಇರ್ತಕ್ಕಂತಹ CC ಕ್ಯಾಮ್ರಾಗಳ ಫುಟೇಜ್ಗಳನ್ನು ನೋಡಿದ್ರೆ ನಮಗಿನ್ನೊಂದು ಸುದ್ದಿ ಗೊತ್ತಾಗ್ತದೆ. ಸರ್ಕಾರಿ ನೌಕರ ಸಂಘದ ಮಾಜಿ ಅಧ್ಯಕ್ಷ ಬಿ ಜನಾರ್ದನ್ ರೆಡ್ಡಿ ಅವರು ನೌಕರ ಭವನದಲ್ಲಿ ಮದ್ಯ, ಮಾಂಸ, ಇತರೆ ಪಾರ್ಟಿಗಳನ್ನು ಮಾಡಲಿಕ್ಕೆ ಮದ್ಯವನ್ನು ತೆಗೆದುಕೊಂಡಿರ್ತಕ್ಕಂಥ ಬರ್ತಕ್ಕಂಥದ್ದು ಮತ್ತು ಕುಡಿದು ಅಮಲಿನಲ್ಲಿ ತೂರಾಡ್ಕೊಂಡು ಹೋಗ್ತಕ್ಕಂಥ ಎರಡೂ ದೃಶ್ಯಗಳು ಸಹ ಸರಿಯಾಗಿರ್ತವೆ. ಆಗ ಸತ್ಯಾಸತ್ಯತೆ ಹೊರಬರುತ್ತೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ಒಂದು ಅದಕ್ಕೆ ಸ್ಪಷ್ಟನೆಯನ್ನು ಕೊಡ್ತಾ ಇದ್ದೀನಿ. ಯಾವುದೇ ಸಂದರ್ಭದಲ್ಲಿ ನೌಕರ ಸಂಘ ಅಧ್ಯಕ್ಷ ರಾಜಕೀಯ ನೌಕರ ಸಂಘದ ಅಧ್ಯಕ್ಷ ಅಲ್ಲ. ನಾನು ಅತ್ಯಂತ ಪ್ರಾಮಾಣಿಕವಾಗಿ, ಶಿಸ್ತುಬದ್ಧವಾಗಿ, ಸಂಸ್ಕೃತವನ್ನು ಸುಸಂಸ್ಕೃತವಾದ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ವ್ಯಕ್ತಿ. ಅವರ ರೀತಿ ಒಂದು ರೀತಿ ಕೆಟ್ಟ ಕೆಲಸಗಳನ್ನು ಮಾಡಿ ಸಮಾಜದಲ್ಲಿ ಕೆಟ್ಟ ಹೆಸರು ತಗೊಳ್ಕೊಳ್ಳಿಕ್ಕೆ ನಾನು ಇಚ್ಛೆ ಪಡ್ತಕ್ಕಂಥ ವ್ಯಕ್ತಿತ್ವ ನಂದಲ್ಲ ಅಂತೇಳಿ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ. ನಂತರ ಎರಡನೇದಾಗಿ ಅವ್ರು ಹೇಳ್ತಾರೆ, ಇದಕ್ಕೆ ಪೂರಕವಾಗಿ ಜನಾರ್ದನ್ ರೆಡ್ಡಿ ಮಾಜಿ ಅಧ್ಯಕ್ಷರು ಹಾಗೂ ನಂದನ ಹೊಸಳ್ಳಿಯಲ್ಲಿ ಪ್ರಭಾರಿ ಮುಖ್ಯ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸುವ ಸಂದರ್ಭದಲ್ಲಿ ಶಾಲಾ ಮಕ್ಕಳ ಪ್ರವಾಸಕ್ಕೆ ತೆರಳುತ್ತೇನೆಂದು ಸರ್ಕಾರಿ ದಾಖಲೆಯ ಹಾಜರಾತಿ ಪುಸ್ತಕದಲ್ಲಿ ದಾಖಲಿಸಿ ಪ್ರವಾಸಕ್ಕೆ ಗೈರು ಹಾಜರಾಗಿ ಇದೇ ಸರ್ಕಾರಿ ನೌಕರ ಭವನದಲ್ಲಿ ಮದ್ಯವನ್ನು ಸೇವಿಸುತ್ತಿದ್ದರು. ಮತ್ತು ಅವರು ಸರ್ಕಾರಿ ಶಾಲೆಯಲ್ಲಿ ಪಾಠವನ್ನು ಮಾಡದೆ ಅವರ ಬದಲಿಗೆ ಬೇರೆ ವ್ಯಕ್ತಿಯನ್ನು ನೇಮಕ ಮಾಡಿಕೊಂಡಿರುವುದು ಕನ್ನಡಪ್ರಭ ಪ್ರತಿಷ್ಠಿತ ಪತ್ರಿಕೆಯಲ್ಲಿ ಒಂದು ವರ್ಷದ ಹಿಂದೆ ಪ್ರಸರಣಗೊಂಡಿತ್ತು. ನೀವು ಬೇಕಾದರೆ ಆ ಪತ್ರಿಕೆಯಲ್ಲಿ ವೀಕ್ಷಣೆ ಮಾಡಬಹುದು. ಏನಂದರೆ, ನಾನು ಹೇಳಿರ್ತಕ್ಕಂತಹ ನೌಕರ ಭವನದಲ್ಲಿ ಮದ್ಯ ಮಾಂಸ ಸೇವನೆ ಮಾಡುವುದಕ್ಕೆ ಕನ್ನಡಪ್ರಭದ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಮಾಹಿತಿ ಆಧಾರದ ಮೇಲೆ ನಾನು ಹೇಳುತ್ತಿದ್ದೇನೆ. ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥದ್ದು, ನಮ್ಮ ಮಾಜಿ ಅಧ್ಯಕ್ಷರು ಹೇಳ್ತಾರೆ, ನಾನು ನೌಕರ ಹಿತಾಸಕ್ತಿಯನ್ನು ಕಾಪಾಡ್ತೀನಿ ಅಂತೇಳಿ. ಇವರು 2023ರ SSC ಪರೀಕ್ಷೆಗೆ ಕರ್ತವ್ಯಕ್ಕೆ ಅವರನ್ನು ನಿಯೋಜನೆ ಮಾಡಿದ್ದಾರೆ. ಕರ್ತವ್ಯಕ್ಕೆ ಗೈರು ಹಾಜರಾಗಿ ಮೌಖಿಕವಾಗಿ, ಲಿಖಿತವಾಗಿ ಹಂಗೆ ಇರ್ತದೆ, ಮೌಖಿಕವಾಗಿ ತಮ್ಮ ಕಾರಿನ ಮೂಲಕ ಹೋಗ್ತಿರ್ಬೇಕಾದ್ರೆ ಚಿಕ್ಕಬಳ್ಳಾಪುರ ಜಿಲ್ಲಾ ಆಡಳಿತ ಭವನದ ಮುಂದೆ ಒಬ್ಬ ಸರ್ಕಾರಿ ನೌಕರನಿಗೆ ಆಕ್ಸಿಡೆಂಟ್ ಮಾಡಿ ಸಾಯಿಸ್ತಾರೆ. ಸಾಯಿಸಿ ಯಾವುದೇ ರೀತಿಯಾದಂತಹ ಕೇಸಿಲ್ಲದೆ ಹೊರಬಂದು ಆ ಸರ್ಕಾರಿ ನೌಕರನ ಕುಟುಂಬಕ್ಕೆ ವಂಚನೆಯನ್ನು ಮಾಡಿದ್ದಾರೆ. ಇದು ನಮ್ಮ ಸರ್ಕಾರಿ ನೌಕರ ಸಂಘದ ಮಾಜಿ ಅಧ್ಯಕ್ಷರ ಕೊಡುಗೆ ನೌಕರರಿಗೆ. ಆನಂತರ ಮತ್ತೊಂದು ರೀತಿಯಾಗಿರ್ತಕ್ಕಂಥ ಆರೋಪ ಮಾಡಿದ್ದಾರೆ.
ಏನಂತಂದರೆ, ನೌಕರ ಸಂಘದ ಅಧ್ಯಕ್ಷರು ರಾಜಕೀಯ ಕೃಪಾಪೋಷಿತ ಅಧ್ಯಕ್ಷರು ಅಂತ ನನ್ನನ್ನು ಹೇಳ್ತಾರೆ. ಇದು ಯಾವ ರೀತಿ ಇದೆ ಅಂದರೆ, ಭೂತದ ಬಾಯಲ್ಲಿ ಭಗವದ್ಗೀತೆ ಬಂದಂಗಿದೆ. ಚಿಂತಾಮಣಿಯ ಎಲ್ಲ ನೌಕರರು ಟೀ ಸ್ಟಾಲಲ್ಲಿ ಇದನ್ನೇ ಮಾತಾಡ್ಕೊಳ್ತಿದ್ದಾರೆ. ಪಾಪ ಇವರು ಉತ್ತಮ ಅಧ್ಯಕ್ಷರು, ಮಾಡಿರ್ತಕ್ಕಂಥದ್ದೆಲ್ಲ ಅವರು ಇವ್ರ ಮೇಲೆ ಪತ್ರಿಕೆಗಳಲ್ಲಿ ಹೇಳ್ತಾ ಇದ್ದಾರೆ ಅಂತ. ಬೇಕಾದರೆ ನೀವು ನೋಡಿ, ಒಬ್ಬ ರಾಜಕೀಯ ಏಜೆಂಟಂಗೆ ಕರ್ತವ್ಯವನ್ನು ನಿರ್ವಹಿಸ್ತಾರೆ ಅವರು, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿ. ಅವ್ರು ಹೇಳ್ತಾನೆ, ನಾನೊಬ್ಬ ಸತ್ಯ ಹರಿಶ್ಚಂದ್ರ ಮೊಮ್ಮಗ, ನಾನು ಯಾವುದೇ ರಾಜಕೀಯ ಮಾಡಿಲ್ಲ. ಅವ್ರು ಬೇಕಾದ್ರೆ ನಿಂತು ಇವಾಗ ರಾಜೀನಾಮೆ ಕೊಟ್ಟು ಯಾವುದೇ ರಾಜಕೀಯದಲ್ಲಿ ಗೆದ್ದುಕೊಳ್ಳಿ, ಕಾಲು ಕಡೆಗೆ ನುಗ್ಗುತ್ತೀನಿ ಅಂತ ಹೇಳ್ತಾರಲ್ಲ, ಅವರಿಗೆ ಆತ್ಮಸಾಕ್ಷಿ ಇದೆಯಾ? ಅವ್ರಿಗೇನಾದರೂ ಮನುಷ್ಯತ್ವ ಇದ್ದರೆ, ಆತ್ಮ ಅನ್ನೋದಿದ್ದರೆ ಮುಟ್ಟು ನೋಡ್ಕೋಬೇಕು, ನಾನೇನು ಮಾಡಿದ್ದೀನಿ ಅಂತ. ಅವರು ಒಬ್ಬ ರಾಜಕೀಯ ವ್ಯಕ್ತಿಗಳನ್ನು ಕರೆದುಕೊಂಡು ಪ್ರತಿಯೊಂದು ಕಚೇರಿಗಳಲ್ಲಿ ಹೋಗಿಸಿ ಊಟ ಹಾಕ್ಸ್ಕೊಂಡ್ರು, ಬೆದರಿಸಿದ್ರು. ನಾನು ಮೊದಲ ಅವಧಿಯಲ್ಲಿ ನಿಂತಾಗ 2013ರಲ್ಲಿ ನಾನು ಕೇವಲ ಒಂದೋಟಲ್ಲಿ ಸೋತೆ. ಆಗ ಅವರ ಆಂಬುಲೆನ್ಸ್ನಿಂದ ನಾನು ಸೋತೆ. ಸರ್ಕಾರದ ಆಂಬುಲೆನ್ಸನ್ನು ದುರ್ಬಳಕೆ ಮಾಡಿಕೊಂಡು ಹೈದರಾಬಾದಲ್ಲಿಂದ ಇರ್ತಕ್ಕಂತಹ, ಹೈದರಾಬಾದಲ್ಲಿ ಸ್ಟ್ರೈಕ್ ನಡೀತಾ ಇತ್ತು, ಬರೋಕ್ಕಾಗ್ತಾ ಇಲ್ಲ ಒಬ್ಬ ಡೈರೆಕ್ಟ್ರು, ಅದರಿಂದ ಕರೆಸ್ಕೊಂಡು ಮತವನ್ನು ಚಲಾಯಿಸ್ಕೊಂಡು. ಇಲ್ಲ ಅಂದರೆ ಜನಾರ್ದನ್ ರೆಡ್ಡಿ ಅಧ್ಯಕ್ಷರೇ ಆಗ್ತಾ ಇರಲಿಲ್ಲ ಪ್ರಾಮಾಣಿಕವಾಗಿ ನಡೆದಿದ್ರೆ. ಒಂದು ವೇಳೆ ಪ್ರಾಮಾಣಿಕವಾದಂತಹ ರೀತಿಯಲ್ಲಿ ಚುನಾವಣೆ ನಡೆದಿದ್ದರೆ ನಾನು ಅಧ್ಯಕ್ಷ 10 ವರ್ಷಗಳಿಂದ ಅಧ್ಯಕ್ಷನಾಗ್ತಾ ಇದ್ದೆ. ಯಾಕಂದರೆ 2019ರ ಚುನಾವಣೆಯಲ್ಲಿ ಜನಾರ್ದನ್ ರೆಡ್ಡಿಯವರು ಎಲ್ಲ ನಿರ್ದೇಶಕರ 75%ರಷ್ಟು ನಿರ್ದೇಶಕರನ್ನು ಬಂಗಾರಪೇಟೆ SN ರೆಸಾರ್ಟ್ನಲ್ಲಿ ಕರೆದುಕೊಂಡು ಬಂಧಿಸಿ ಅಲ್ಲೇ ರೆಸಾರ್ಟ್ನಲ್ಲೇ ನೌಕರರಾಗಿ ಮೌಖಿಕವಾಗಿ ಆಯ್ಕೆಯಾದರು. ಹಾಗಾಗಿ ಇವರನ್ನು SN ರೆಸಾರ್ಟ್ನಲ್ಲಿ ಆಯ್ಕೆಯಾದ ರೆಸಾರ್ಟ್ ಅಧ್ಯಕ್ಷ ಎಂದೇ ಕರೀಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ರೆಸಾರ್ಟ್ ಅಧ್ಯಕ್ಷರು ಇಂಥವರು ಭಯಪಡಿಸಿರೋದು ಅವರು. ಎಲ್ಲ ರಾಜಕಾರಣಿಗಳ ಶಕ್ತಿಯನ್ನು, ರಾಜಕೀಯ ಶಕ್ತಿಯನ್ನು ಬಳಸ್ಕೊಂಡಿರೋದು ಅವರು. ಅದನ್ನು ಯಥಾವತ್ತಾಗಿ ನನ್ನ ಮೇಲೆ ಹೇಳಿ ಸಮಾಜದಲ್ಲಿ ತಾನೇನೋ ಸಾಚ ಅಂತೇಳಿ ಬಿಂಬಿಸ್ಕೊಳ್ತಾ ಇದ್ದಾರೆ. ಇದು ನನಗೆ ನೋವಾಗಿರ್ತಕ್ಕಂಥ ಸಂಗತಿ. ಸಮಾಜ ಈ ರೀತಿ ಇರುತ್ತದಾ ಅಂತೇಳಿ ಇವರಿಂದ ನನಗೆ ಗೊತ್ತಾಗ್ತಾ ಇದೆ. ಆಮೇಲೆ ಮತ್ತೊಂದು ವಿಚಾರವನ್ನು ಇವರು ಹೇಳಿದ್ದಾರೆ, ಗೆದ್ದು ಬರಲಿ ಅಂತ. ಗೆದ್ದು ಬಂದಿದ್ದೀನಲ್ಲ, ಅವ್ರು ಹೇಳ್ತಾರೆ ಅವರು ಸದಸ್ಯರೇ ಅಲ್ಲ ಅಂತ ಹೇಳ್ತಾರೆ. ನೋಡಿ ಮಾನ್ಯ ಪತ್ರಿಕೋದ್ಯಮ ಮಿತ್ರರೇ, ಸದಸ್ಯರ ಅಲ್ಲ ಅನ್ನೋದನ್ನು ರಾಜ್ಯ ನೌಕರರ ಸಂಘ ಬಂದು ಜನಾರ್ದನ್ ರೆಡ್ಡಿಯವರು ಅತ್ಯಂತ ಒಂದು ರೀತಿಯಾದಂತಹ ಕೆಟ್ಟ ಕೆಲಸ ಮಾಡೋ ವ್ಯಕ್ತಿ, ಅವ್ರ ಹತ್ರ ಇಲ್ಲಿ ಯಾರಾದರೂ ಚುನಾವಣೆ ಮಾಡಿದ್ರೆ ಅವರು ಪಿತೂರಿ ಮಾಡ್ತಾರೆ ಅಂತೇಳಿ ರಾಜ್ಯ ಸಂಘದಿಂದ ಬಂದು ಚುನಾವಣೆಯನ್ನು ಮಾಡಿ, ಚುನಾವಣೆ ದಿನಾಂಕ ನಿಗದಿ ಮಾಡಿ ಅಬ್ಜೆಕ್ಷನ್ಗೆಲ್ಲ ಕಾಲ್ ಮಾಡಿದರು. ಆಗ ಜನಾರ್ದನ್ ರೆಡ್ಡಿ ನಾನೊಬ್ಬ ಸದಸ್ಯನೇ ಅಲ್ಲ ಅಂತೇಳಿ ಯಾಕೆ ಅರ್ಜಿ ಕೊಡಲಿಲ್ಲ? ಅವ್ರೇನಾದರೂ ಮಣ್ಣು ತಿಂತಾ ಇದ್ರಾ? ಯಾಕೆ ಹೇಳಿಲ್ಲ? ಅಬ್ಜೆಕ್ಷನ್ ಎಲ್ಲ ಕಾಲ್ ಮಾಡಿ ಚುನಾವಣೆ ಆಯಿತು, ದಿನಾಂಕ ಆಯಿತು, ಅವರ ಪ್ರತಿಸ್ಪರ್ಧಿ ನಿಂತರು, ಪ್ರಾಮಾಣಿಕವಾಗಿ ಎಲೆಕ್ಷನ್ ನಡೀತು, ನಾನು ಗೆದ್ದೆ. ಗೆದ್ದಿರೋದಕ್ಕೆ ಲಿಖಿತ ಆಧಾರ ಇದೆ. ನಾನು ಅಕ್ರಮ ಅಧ್ಯಕ್ಷ ಅಲ್ಲ, ಸಕ್ರಮ ಅಧ್ಯಕ್ಷ. ಅಕ್ರಮ ಅಧ್ಯಕ್ಷ ಜನಾರ್ದನ್ ರೆಡ್ಡಿ, ರೆಸಾರ್ಟ್ ಅಧ್ಯಕ್ಷ ಜನಾರ್ದನ್ ರೆಡ್ಡಿ ಅಂತೇಳಿ ಈ ಮೂಲಕ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ. ಆಮೇಲೆ ನನ್ನ ಸದಸ್ಯತ್ವವನ್ನು ರದ್ದುಗೊಳಿಸಿದ್ದೀನಿ ಅಂತೇಳಿ ಹೇಳ್ತಾರೆ. ಇದು ನೋಡಿ, ಇಲ್ಲಿ ಕಾಪಿ ಇದೆ, ಎಲ್ಲ ನೌಕರರು ನೋಡಿ ಬರ್ಕೊಟ್ಟಿದ್ದಾರೆ, ಇವರು ಅಕ್ರಮವಾಗಿ ಮಾಡಿರ್ತಕ್ಕಂಥದ್ದು ಅಂತ. ನಮ್ಮ ಬೈಲಾ ನಿಯಮದ ಪ್ರಕಾರ ಸದಸ್ಯತ್ವವನ್ನು ರದ್ದುಗೊಳಿಸುವ ಅಧಿಕಾರ ತಾಲೂಕು ಅಧ್ಯಕ್ಷರಿಗಿಲ್ಲ, ಶಿಫಾರಸು ಮಾಡ್ಬೋದಷ್ಟೇ. ರಾಜ್ಯಾಧ್ಯಕ್ಷರ ತೀರ್ಮಾನ ಅಂತಿಮವಾಗಿರ್ತದೆ. ಬೈಲಾ ಅವರು ಓದಿಲ್ಲ, ಮಾಹಿತಿನೇ ಇಲ್ಲ, ಉತ್ತಮವಾಗಿ ಪಾಠ ಪ್ರವಚನೆಯನ್ನ ಮಾಡಿಲ್ಲ ಅಂದರೆ ಬೇರೆಯವ್ರನ್ನ ಇಟ್ಕೊಂಡು ಪಾಠ ಮಾಡಿಸ್ತಾರೆ ಅಂತಂದರೆ ಇನ್ನು ಅವರಿಂದ ನಿರೀಕ್ಷೆ ಮಾಡೋದೇನು? ನಾನು ಸಮರ್ಪಕವಾಗಿ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷಗಿರಿಯನ್ನು ನಿಭಾಯಿಸುತ್ತಾ ನೌಕರಿಗೆ ಉತ್ತಮ ಸೇವೆಯನ್ನು ಮಾಡಿ ನಾನು ಉತ್ತಮ ಉಪನ್ಯಾಸಕನಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಬೋಧನೆಯನ್ನು ಮಾಡ್ತಾ ಇದ್ದೀನಿ. ರಜಾ ದಿನ ಮತ್ತು ಭಾನುವಾರದಲ್ಲೂ ಸಹ ನಾನು ವಿದ್ಯಾರ್ಥಿಗಳಿಗೆ ಸರ್ಕಾರಿ ಕಾಲೇಜಲ್ಲಿ ಬೋಧನೆಯನ್ನು ಮಾಡಿದ್ದೀನಿ. ಬೇಕಾದರೆ ನಿಮ್ಮ ಏರಿಯಾದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು, ನನ್ನ ವಿದ್ಯಾರ್ಥಿಗಳನ್ನು ನೀವು ಸಂದರ್ಶನ ಮಾಡಿ, ಅವರ ವಿದ್ಯಾರ್ಥಿಗಳನ್ನು ಸಂದರ್ಶನ ಮಾಡಿ, ಅದೇ ಆಧಾರ ನಿಮಗೆ ಹೇಳ್ತಾರೆ. ನಾಳೆ ಏನು ಆಧಾರ ನಾನು ತಗೊಂಡಿದ್ದೀನಿ ಬೇರೆಯವ್ರನ್ನ ಅಂತ ವಿದ್ಯಾರ್ಥಿಗಳ ಆ ಸಂದರ್ಭದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಕೇಳಿ, ನಿಮ್ಗೆ ಪಾಠ ಜನಾರ್ದನ ರೆಡ್ಡಿ ಮಾಡಿದಾರಾ, ಬದಲಿ ಶಿಕ್ಷಕ ಮಾಡಿದಾರಾ ಅಂತ ಕೇಳಿ ಮಾಹಿತಿ ಗೊತ್ತಾಗ್ತದೆ ಮಾಧ್ಯಮ ಮಿತ್ರರೇ. ಯಾಕಂದರೆ ಕೆಟ್ಟ ವ್ಯಕ್ತಿಗಳು ಪ್ರಾಮಾಣಿಕ ವ್ಯಕ್ತಿಗಳನ್ನು ಈ ರೀತಿ ಬಿಂಬಿಸಿದ್ರೆ ಸಮಾಜ ಸಹ ಸಹಿಸ್ಲಿಕ್ಕಾಗೋದಿಲ್ಲ. ನನಗೆ ನೋವಾಗಿದೆ, ಸಮಾಜದಲ್ಲೂ ಸಹ ಕೆಲವರಿಗೆ ನಿಷ್ಠಾವಂತರಿಗೆ ನೋವಾಗಿರ್ತದೆ ಅಂತೇಳಿ ಭಾವಿಸ್ತಾ, ಆಮೇಲೆ ಇನ್ನೊಂದು ವಿಚಾರ ಹೇಳಿದ್ದಾನೆ, ಅವನು ಅವನು ಅಂತೇಳಿ ಬಹಳಷ್ಟು ಪದಗಳು ಬಳಸಿದ್ದಾರೆ, ನನ್ನನ್ನು ಅಯೋಗ್ಯ ಅಂದಿದ್ದಾರೆ. ದೇವ್ರ ಸಾಕ್ಷ್ಯವಾಗಿ ಹೇಳ್ತೀನಿ, ನಾನು ಬಹಳಷ್ಟು ನೋವಾಗಿದೆ. ಒಬ್ಬ ಮಾಜಿ ಅಧ್ಯಕ್ಷರು, ಒಬ್ಬ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ನಮ್ಮ ಬಾಯಿಂದ ಇಂಥ ಪದಗಳನ್ನು ಸಮಾಜ ನಿರೀಕ್ಷೆ ಮಾಡೋದಿಲ್ಲ. ನಾವು ಬೋಧನೆ ಮಾಡ್ತಕ್ಕಂಥವ್ರು, ಮಕ್ಕಳಿಗೆ ತೀಡಿ ತಿದ್ದತಕ್ಕಂಥವ್ರು ಈ ಪದಗಳು ಬಳಸೋದಿಲ್ಲ. ಅವರು ಶಿಕ್ಷಕರಲ್ವಲ್ಲ, ಅವರು ರೆಸಾರ್ಟ್, ಬಾರ್, ರೆಸ್ಟೋರೆಂಟ್ ಇಂತಹ ಪದಗಳನ್ನು ಅವ್ರು ಬಳಸೋದು. ಯಾಕಂದರೆ ಅವರ ಒಡನಾಟ ಅದರಲ್ಲೇ ಇರೋದು. ಶಾಲೆಯಲ್ಲಿ ಅವರ ಒಡನಾಟ ಕಡಿಮೆ, ಇಂಥ ಕಡೆ ಒಡನಾಟ ಜಾಸ್ತಿ ಇರೋದ್ರಿಂದ ಅವರಿಗೆ ಈ ರೀತಿ ಪದಗಳು ಬಳಸಿದ್ದಾರೆ. ನಾನು ಅವರು ಹಿರಿಯರಿದ್ದಾರೆ ಅಂತ ಪದ ನಾನು ಅವ್ರ ಮೇಲೆ ಬಳಸಲಿಕ್ಕೆ ಇಚ್ಛೆ ಪಡೋದಿಲ್ಲ. ನೌಕರ ಸಂಘ ಅಧ್ಯಕ್ಷರು ಚುನಾವಣೆಗೆ ನಿಂತು ಗೆಲ್ಲಲಿ ಕಾಲ್ಕಳಿಗೆ ನುಗ್ತೀನಿ ಅಂತ ಹೇಳಿದ್ದಾರೆ. ದಯವಿಟ್ಟು ಅಂತ ದೊಡ್ಡ ವ್ಯಕ್ತಿ ನಾನು ಏಜಲ್ಲಿ ಚಿಕ್ಕವನು, ನಮ್ಮ ಕಾಲಿಗೆ ದೂರಿ ಅಂತ ನಾನು ಹೇಳ್ತಕ್ಕಂಥದ್ದು ಪದ ಸರಿ ಇಲ್ಲ, ಆ ರೀತಿ ನಾನು ಹೇಳೋದಿಲ್ಲ. ನಾನು ಸಕ್ರಮವಾಗಿ ಆಗಿದ್ದೀನಿ. ಬೇಕಾದರೆ ನೀವು ಸಮಾಜದಲ್ಲಿ ನಾಲ್ಕು ಜನ ಹತ್ರ ತಿಳ್ಕೊಳ್ಳಿ, ನಾನು ಆ ರೀತಿಯಾದಂಥ ವ್ಯಕ್ತಿತ್ವ ಇಲ್ಲ ಅಂಥೇಳಿ ಜನಾರ್ದನ್ ರೆಡ್ಡಿಗೆ ಹೇಳ್ತೀನಿ. ನಿಮಗೆ ಮಾಹಿತಿನೇ ಕೊರತೆ ಇದೆ, ಸ್ವಲ್ಪ ರಿಟೈರ್ಡ್ ಆದಮೇಲೆ ಆದರೂ ಒಳ್ಳೆ ಬುಕ್ಗಳನ್ನು ಓದಿ ಮಾಹಿತಿನ ತಿಳ್ಕೊಳ್ಳಿ ಅಂತೇಳಿ ನಾನು ಈ ಪತ್ರಿಕೆ ಮೂಲಕ ನಿಮ್ಗೆ ಹೇಳ್ತಾ, ಮತ್ತೊಂದು, ನಾನು ಅತ್ಯಂತ ಪ್ರಾಮಾಣಿಕ, ಲಂಚ ತಗೊಂಡಿಲ್ಲ, ಲಂಚ ಕೊಡಿಸಿಲ್ಲ. PUC ಉಪನ್ಯಾಸಕರು ಅಥವಾ ಬೇರೆ ಕೇಳಿ ಅಂತಾರೆ. PUC ಉಪನ್ಯಾಸಕರು ಯಾಕೆ ಸ್ವಾಮಿ? ನೀನು PUC ಉಪನ್ಯಾಸಕರೇನೋ ನೀನು ಅಧ್ಯಕ್ಷ ಆಗಿರೋದು, ಸರ್ಕಾರಿ ಎಲ್ಲ ನೌಕರಿಗೆ ಅಧ್ಯಕ್ಷ ಆಗಿರೋದು. PUC ಉಪನ್ಯಾಸಕರೇ ಹೇಳ್ತಾರೆ, ಅವ್ರಿಗೆ ನೀನು ಬಿಲ್ಲುಗಳು ಮಾಡಿಸಿರ್ಲಿಲ್ಲ, ತಡೆ ಹಿಡಿಸಿದ್ದೆ. ಆದರೆ ನಾನು ಹೋಗಿ ಮಾಡಿಸಿದೆ, ಅವ್ರಿಗೂ ಎಲ್ಲ ಗೊತ್ತಿದೆ. ಆಮೇಲೆ ಎಷ್ಟೋ ನಿಮ್ಮ ಪ್ರೌಢಶಾಲೆಯಲ್ಲಿರ್ತಕ್ಕಂತಹ ನಿವೃತ್ತ ಶಿಕ್ಷಕರಿಗೆ ನಿವೃತ್ತಿ ವೇತನವನ್ನು ಪಡ್ಕೋಬೇಕಾದ್ರೆ 15,000 ಕೊಳ್ಳೇಬೇಕಾಗಿತ್ತು, ಕೊಡಿಸ್ತಾ ಇದ್ರಿ. ನಿಮಗೂ ಸ್ವಲ್ಪ, ಅವ್ರಿಗೂ ಸ್ವಲ್ಪ, ಟ್ರೆಜರಿ ಅವ್ರಿಗೆ. ಇದು ನಾನು ನಿಮ್ಮ ಮಾಧ್ಯಮದ ಮುಂದೆ ಹೇಳ್ತಕ್ಕಂಥ ಹೇಳಿಕೆ, ಅಷ್ಟು ದಾಖಲೆಗಳಿಲ್ಲದೆ ಹೇಳಲಿಕ್ಕಾಗೋದಿಲ್ಲ. ಇದು ಚಿಂತಾಮಣಿಯ ಎಲ್ಲ ಜನರಿಗೂ ಗೊತ್ತಿರತಕ್ಕಂಥ ಸಂಗತಿ. ನಾನು ನೋಡಿ, ನನ್ನ ಅಧ್ಯಕ್ಷರ ಗಿರಿಯಲ್ಲಿ ನಾನು ಪ್ರಾಂಶುಪಾಲರಾಗೂ ಸಹ ಕರ್ತವ್ಯ ನಿರ್ವಹಿಸಿದ್ದೀನಿ. ನಮ್ಮ ಕಾಲೇಜಲ್ಲಿ ಸುಮಾರು 10 ಲಕ್ಷಕ್ಕಿಂತ ಹೆಚ್ಚು ಕೆಲಸ ಕಾರ್ಯಗಳನ್ನು ಮಾಡಿ ಪ್ರಾಂಶುಪಾಲರ ಕೊಠಡಿಯನ್ನು ನವೀಕರಣ ಮಾಡಿಸಿದ್ದೀನಿ. ಅಲ್ಲೂ ಸಹ ನಾನು ಒಂದು 5 ಪೈಸೆ ತಿಂದಿಲ್ಲ. ಇನ್ನೂ ನಮ್ಮ ತಂದೆ ತಾಯಿ ಹೆಸರಲ್ಲೇ CC ಕ್ಯಾಮ್ರಾನ 38,000 ಬೆಲೆ ಬಾಳುವ CC ಕ್ಯಾಮ್ರಾನ ನಮ್ಮ ತಂದೆ ತಾಯಿ ಹೆಸರು ಕೊಟ್ಟಿದ್ದೀನಿ. ಬೇಕಾದರೆ ನೀವು ಅಲ್ಲಿ ದಾಖಲೆಗಳಲ್ಲಿ ನೋಡ್ಬೋದು. ಆದರೆ ಜನಾರ್ದನ್ ರೆಡ್ಡಿ, ನಾನು ಸರ್ಕಾರಿ ನೌಕರ ಸಂಘ ಅಧ್ಯಕ್ಷನಾದ ಮೇಲೆ ಒಬ್ಬರಿಗೆ ಲಂಚ ಕೊಡಿಸಿಲ್ಲ, ಕೊಟ್ಟಿಲ್ಲ. ಮತ್ತು ಯಾವುದೇ ಸರ್ಕಾರಿ ನೌಕರಿಂದ ಲಂಚವನ್ನು ತೆಗೆದುಕೊಂಡು ನಾನು ಕೆಲಸ ಮಾಡಿಸಿಲ್ಲ. ಸತ್ಯ ಇದು. ಅಲ್ಲಿರ್ತಕ್ಕಂಥ ಸಾಯಿಬಾಬಾ ಆಣೆ ಮೇಲೆ ಹೇಳ್ತೀನಿ, ತಿರುಪತಿ ವೆಂಕಟರಮಣ ಸ್ವಾಮಿ ಮೇಲೆ ಹೇಳ್ತೀನಿ, ನಾನು ಸರ್ಕಾರಿ ನೌಕರ ಸಂಘದಿಂದ ಆಗಲಿ, ಸರ್ಕಾರ ನಾನು ಪ್ರಾಂಶುಪಾಲರಾಗಿದ್ದಾಗ ಆಗಲಿ, ಯಾವುದೇ ನೌಕರಿಂದ ಆಗಲಿ 5 ಪೈಸೆ ಲಂಚವನ್ನು ಪಡೆದಿಲ್ಲ, ಸರ್ಕಾರದ ಹಣವನ್ನು ನಾನು ಮುಟ್ಟಿಲ್ಲ. ಇದು ಪಾಪ ಅಂತೇಳಿ ನಾನು ಆ ರೀತಿಯಾದ ವ್ಯಕ್ತಿತ್ವ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ. ನಾನು ಈಗ ಪ್ರಮಾಣ ನಿಮ್ಮ ಮುಂದೆ ಮಾಡಿದ್ದೀನಿ. ಅದೇ ರೀತಿ ಜನಾರ್ದನ್ ರೆಡ್ಡಿಯವರು ಉಪ ಖಜಾನೆ ಇಲಾಖೆಯಲ್ಲಿ ನಾನು ಯಾರಿಗೆ ಲಂಚವನ್ನು ಕೊಡಿಸಿಲ್ಲ, ನಾನು ತೆಗೆದುಕೊಂಡಿಲ್ಲ, ನಾನು ಅಲ್ಲಿ ಮಧ್ಯಸ್ಥಗಾರನಾಗಿ ಕೆಲಸ ನಿರ್ವಹಿಸಿಲ್ಲ. ನಾನು ಅಲ್ಲಿ ಬಹುತೇಕ ಅವರು ಠಿಕಾಣಿ ಹೂಡ್ತಾ ಇದ್ದಿದ್ದೆ ಖಜಾನೆಯಲ್ಲಿ. ಸರ್ಕಾರ ನೌಕರ ಸಂಘ ಅಧ್ಯಕ್ಷ ಎಲ್ಲಿ ಸಿಗ್ತಾರೆ? ಖಜಾನೆಯಲ್ಲಿ ಸಿಗ್ತಾರೆ ಅನ್ನುವ ಮಟ್ಟಕ್ಕಾಗಿತ್ತು. ಅವ್ರು ಹೇಳ್ಬಿಡ್ಲಿ, ನಾನು ಯಾವುದೇ ರೀತಿಯ ಲಂಚ ಪಡೆದಿಲ್ಲ, ನೌಕರಿಂದ ಖಜಾನಾಧಿಕಾರಿಗಳು ಕೊಡಿಸಿಲ್ಲ, ನಾನು ಅದರಲ್ಲಿ ಪಾಲಿಲ್ಲ. ಮತ್ತು ಸರ್ಕಾರಿ ನೌಕರ ಸಂಘದಲ್ಲಿ ನಿರ್ಮಾಣ ಕಾಮಗಾರಿಕೆಯಲ್ಲಾಗಲಿ, ಬೇರೆ ಚಂದ ಬಂದಿರತಕ್ಕಂಥದ್ರಲ್ಲಾಗಲಿ ಯಾವುದೇ ಹಣವನ್ನು 5 ಪೈಸೆ ಮುಟ್ಟಿಲ್ಲ ಅಂತೇಳಿ ಸರ್ಕಾರಿ ನೌಕರ ಸಮ್ಮುಖದಲ್ಲಿ ಅವರ ಹೆಸರೇ ಜನಾರ್ದನ, ತಿರುಪತಿ ವೆಂಕಟರಮಣ ಸ್ವಾಮಿ ಮೇಲೆ ಅವರು ಪ್ರಮಾಣ ಮಾಡಿದರೆ ಅದೇ ದಾಖಲೆ ಆಗ್ತದೆ ಅಂತೇಳಿ ನಾನು ನಿಮ್ಮ ಮುಂದೆ ಹೇಳ್ತೀನಿ. ಮತ್ತೆ ಹೇಳ್ತೀನಿ, ನಾನು ಹೇಳ್ತಾರೆ, ನಾನು ಯಾವುದೇ ರೀತಿ ಸರ್ಕಾರಿ ನೌಕರ ಸಂಘದಲ್ಲಿ ಎಲ್ಲ ಲೆಕ್ಕಪತ್ರಗಳನ್ನು ಪರಿಶುದ್ಧವಾಗಿಟ್ಟಿದ್ದೀನಿ. ನಾನು ಜೂನ್ 29ನೇ ತಾರೀಕು ರಿಟೈರ್ಡ್ ಆದಾಗ ಎಲ್ಲ ಹೇಳಿದ್ದೀನಿ ಅಂತೇಳಿ ಪೇಪರಲ್ಲೂ ಸಹ ನಿಮ್ಮ ಮಾಧ್ಯಮಗಳಲ್ಲಿ ಹೇಳಿದ್ದಾರೆ. ಬೇಕಾದರೆ ನೀವು ನಡಾವಳಿ ಪುಸ್ತಕಗಳಲ್ಲಿ ನೋಡಿ ಅಂತ ಹೇಳಿದ್ದಾರೆ. ನೋಡಿ ಮಾಧ್ಯಮ ಮಿತ್ರರೇ, ನಡಾವಳಿ ಪುಸ್ತಕ ನೋಡಿ, ಡೇಟ್ 4/6, 4/6 ಡೇಟ್ ಇರ್ತಕ್ಕಂಥದ್ದು ನಡಾವಳಿ ಪುಸ್ತಕ ಇದು ಎಲ್ಲ ಇದಾಗಿದೆ. ಆಮೇಲೆ 4/6 ಆದಮೇಲೆ ನೋಡಿ ಯಾವುದೇ ರೀತಿ ಮತ್ತೆ ಸಭೆನೇ ನಡೆದಿಲ್ಲ ನೋಡಿ. ಆಮೇಲೆ ನಾನು ಅಧ್ಯಕ್ಷನಾಗಿರ್ತಕ್ಕಂಥ ಅವಧಿಯಿಂದ ಇಲ್ಲಿರ್ತಕ್ಕಂಥದ್ದು ಸುಳ್ಳು ಮಾಹಿತಿನ ನಿಮ್ಗೆ ಕೊಟ್ಟಿದ್ದಾರೆ. ನಡಾವಳಿ ಪುಸ್ತಕವನ್ನು ನೋಡಿ, ಅದರಲ್ಲಿ ಇದೇ 29ನೇ ತಾರೀಕು ಮಾಹಿತಿ ಕೊಟ್ಟು ಎಲ್ಲ ದಾಖಲೆಯನ್ನು ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಶುದ್ಧ ಸುಳ್ಳು. ಬೇಕಾದ್ರೆ ಆ ಜೂನ್ 4ನೇ ತಾರೀಕು ಒಂದು ಸಭೆ ಮಾಡಿದ್ದಾರೆ. ಏನಕ್ಕೆ ಸಭೆ ಮಾಡಿರೋದು? ಲೆಕ್ಕಪತ್ರಗಳನ್ನ ಒಪ್ಪಿಸಲಿಕ್ಕೆ ಅಲ್ಲ ಸಭೆ ಮಾಡಿರೋದು. ಮುಂದೆ ಇರತಕ್ಕಂತಹ 3 ಅಂಗಡಿಗಳನ್ನು ನಾವು ಬಾಡಿಗೆ ಕೊಟ್ಟಿದ್ವಿ. ಆ ಬಾಡಿಗೆ ಕೊಟ್ಟಿರ್ತಕ್ಕಂಥ ಅಂಗಡಿಗಳನ್ನು ಇನ್ನೇನು 20 ದಿವಸ ರಿಟೈರ್ಡ್ ಆಗ್ತೀನಿ ಅನ್ನೋ ಸಂದರ್ಭದಲ್ಲಿ ಮುಂದೆ ಬರ್ತಕ್ಕಂಥ ಅಧ್ಯಕ್ಷ ಸಾಯಲಿ, ಏನೋ ಆದಾಯ ಇಲ್ಲದೆ ಇರಲಿ ಅಂತೇಳಿ 2,25,000 ಹಣವನ್ನು ಪಡೆದು ಎರಡೂ ಅಂಗಡಿಗಳನ್ನು ಬೋಕಿಗೆ ಹಾಕಿ ಯಾವುದೇ ಆ ಹಣವನ್ನು ನೌಕರ ಸಂಘದ ಖಾತೆಗೆ ಜಮೆ ಮಾಡದೆ ಲಪಟಾಯಿಸಿರುತ್ತಾರೆ. ಇದರಲ್ಲಿ ಬೇಕಾದರೆ ದಾಖಲೆಗಳಿದೆ, ಬ್ಯಾಂಕ್ ಪಾಸ್ಬುಕ್ಕಲ್ಲೂ ದಾಖಲೆಗಳಿದೆ. ಬ್ಯಾಂಕ್ ಪಾಸ್ಬುಕ್ಗಳನ್ನು ನೀವು ನೋಡ್ಕೋಬಹುದು. ಯಾವುದೇ ರೀತಿಯಾಗಿರ್ತಕ್ಕಂಥ ಹಣವನ್ನು ಕಟ್ಟಿಲ್ಲ. ಅವ್ರು ಹೇಳ್ತಾರೆ ಸರ್ಕಾರಿ ನೌಕರ ಸಂಘ ಸರ್ಕಾರದ ಭಾಗ ಅಂತ ಹೇಳ್ತಾರೆ. ಸರ್ಕಾರದ ಭಾಗ ಅಂದಮೇಲೆ ಏನೇ ಆದಾಯ ಬಂದರೂ ಕಟ್ಟಬೇಕು, ನಂತರ ತೆಗೆದುಕೊಳ್ಳಬೇಕು, ಲೆಕ್ಕಪತ್ರಗಳನ್ನು ಇಡಬೇಕು. ಯಾಕಿಟ್ಟಿಲ್ಲ ಅಧ್ಯಕ್ಷರೇ? ನಮ್ಮ ಮನೆಯಲ್ಲಿ ಹೇಳ್ತಾರೆ ನೀನು ಯಾಕೆ ಮಾಡಿದಿ ಅಂತ. ನಿನ್ನ ಅಧ್ಯಕ್ಷರು ಆಗುವಂತ ಯಾರಪ್ಪ ಹೇಳಿದ್ರು? ನಮ್ಮ ನೌಕರೇನಾದ್ರು ನೀನು ಇನಾಮಿನೇಸ್ ಮಾಡಿದಾರಾ? ಇಲ್ಲ. ನೀನು ಚುನಾವಣೆ ನಿಂತೆ, ನಾನು ನಿಂತೆ, ನನಗೆ 14 ಓಟು, ನಿನಗೆ 15 ಓಟ್ ಬಂತು. ನೀನು ದುಡ್ಡು ಕೊಟ್ಟೆ, ನಾನು ಕೊಡಲಿಲ್ಲ. ನೀನು ರೆಸಾರ್ಟಲ್ಲಿ ನಾನು ಇಡಲಿಲ್ಲ. ಇಲ್ಲಿ ಯಾರು ಅಯೋಗ್ಯರು ಹೇಳಿ ಅಂತೇಳಿ ನಮ್ಮ ನೌಕರರ ಒಂದು ಊಹೆಗೆ ಬಿಡ್ತೀವಿ. ಯಾಕಂದರೆ ಮಾಡಿರೋದೆಲ್ಲ ಅವರು ನಮ್ಮನ್ನು ಅಯೋಗ್ಯ ಅಂತ ಪದ ಬಳಸಿದ್ದಾರೆ, ನಾನು ಬಳಸೋದಿಲ್ಲ. ನಮ್ಮ ನೌಕರರೇ ಡಿಸೈಡ್ ಮಾಡ್ತಾರೆ. ಇನ್ನೂ ಎಲ್ಲ ಹೇಳ್ತೀವಿ ಏನೇನು ಅಂಕಿ ಅಂಶಗಳ ಪ್ರಕಾರ ಅವರು ಮಾಡಿದ್ದಾರೆ ಅಂತ. ಲೆಕ್ಕಪತ್ರದಲ್ಲಿ ಹೇಳಿದ್ರು ನಮ್ಗೇನಂತಂದರೆ, ಲೆಕ್ಕಪತ್ರಗಳಲ್ಲಿ ಬೇಕಾದರೆ ನಾನೆಲ್ಲ ಇದೆ ಅಂತ, ಯಾವುದೇ ಲೆಕ್ಕಪತ್ರಗಳಿಲ್ಲ. ನೋಡಿ ಹೇಳ್ತಾರೆ, ನಾವು ಸರ್ಕಾರದಲ್ಲಿ ಏನೇ ದಾಖಲೆಗಳಾಗಬೇಕಾದ್ರೂ ಸಹ ನಾವು ಪುಸ್ತಕವನ್ನು ಇಡಬೇಕು, ನಗದು ಪುಸ್ತಕ ಇಡಬೇಕು. ಯಾವುದರಲ್ಲಿ ನಗದು ಪುಸ್ತಕ? 2020-21ರಿಂದ ನಗದು ಪುಸ್ತಕ ಇದೆ. ಇವರು ಅಧ್ಯಕ್ಷರಾಗಿರೋದು 2013ರಿಂದ ಅಧ್ಯಕ್ಷರಾಗಿರೋದು. ಮಿಕ್ಕಿದ್ದೆಲ್ಲಿ ಸ್ವಾಮಿ? ಮಾನ್ಯ ರೆಸಾರ್ಟ್ ಅಧ್ಯಕ್ಷರೇ, ಎಲ್ಲೋಯ್ತು ನಿಮ್ಮ ನಗದು ಪುಸ್ತಕ ಬೇರೆದು? ಎಲ್ಲಿ ಲೆಕ್ಕ ವಹಿವಾಟು? ಇದರಲ್ಲೂ ಸಹ ಕೇವಲ ಅಲ್ಲಲ್ಲಿ ಬರೆದಿದ್ದಾನೆ ಅಷ್ಟೇ. ಮತ್ತೆ ಏನೇ ಖರ್ಚು ಮಾಡಿದ್ರೂ ಸಹ ಸರ್ಕಾರದಿಂದ ಬಂದಿರತಕ್ಕಂಥ ಹಣ, ಯಾಕಂದರೆ ನಮ್ಮ ನೌಕರರು ಕೊಟ್ಟಿರ್ತಕ್ಕಂತಹ ಚಂದ ಹಣ, ಇದೊಂದು ಏನು ವಾರ್ಷಿಕ ಸದಸ್ಯ ಶುಲ್ಕದ ಹಣ, ಅದನ್ನು ಪ್ರತಿಯೊಬ್ಬ ನಾನು ಹೇಳ್ತಾರೆ, ಅವ್ರ ಸದಸ್ಯರೆಲ್ಲ ಕೇಳಕ್ಕೆ ಯಾರು ಲೆಕ್ಕ ಅಂತ ಹೇಳ್ತಾರೆ. ನೋಡಿ ಮಾಧ್ಯಮ ಮಿತ್ರರೇ, ನಿಮಗೂ ಗೊತ್ತಿರ್ತದೆ ಮಾಹಿತಿ. ಸರ್ಕಾರಿ ನೌಕರ ಸಂಘದಲ್ಲ ಅಧ್ಯಕ್ಷರಾದ ಮೇಲೆ ಸರ್ಕಾರಿ ನೌಕರ ಪ್ರತಿಯೊಬ್ಬ ನೌಕರನೂ ಸಹ ವಾರ್ಷಿಕ ವಂತಿಕೆಯನ್ನು ಕೊಟ್ಟಿರ್ತಾನೆ. ಸಾಮಾನ್ಯ ನೌಕರ ಕೇಳಿದ್ರು ಸಹ ನಾವು ಲೆಕ್ಕಪತ್ರವನ್ನು ಕೊಡಬೇಕು. ಆದರೆ ಜನಾರ್ದನ್ ರೆಡ್ಡಿಯವರು ಕಟ್ಟಡ ಕಾಮಗಾರಿಕೆ ಆಗಲಿ, ನಮ್ಮ ಸರ್ಕಾರಿ ನೌಕರರು ಕೊಡ್ತಕ್ಕಂಥ ಚಂದಾಣದ ಮೊತ್ತವನ್ನಾಗಲಿ, ಯಾವುದೇ ಕ್ರೀಡಾಕೂಟಗಳಿಗೆ ಬಳಸಿರ್ತಕ್ಕಂಥದ್ದು, ಏನು ಖರ್ಚು ಮಾಡಿರ್ತಕ್ಕಂಥದ್ದು, ಯಾವುದಕ್ಕೂ ಸಹ ವೋಚರ್ಗಳನ್ನು ಇಟ್ಟಿಲ್ಲ. ಪೇಪರಲ್ಲಿ ನಾನು ಬರೆದು ಕೊಡ್ತೀನಿ, 5 ಮೂಟೆ ಸಿಮೆಂಟು ಇಷ್ಟಾಯಿತು ಅಂದರೆ 5 ಮೂಟೆ ಎಲ್ಲಿ ತಂದ್ರಿ ಲೆಕ್ಕ? 10 ಮೂಟೆ ಕೊಟ್ಟಿದ್ರೆ 5 ಮೂಟೆ ಬರೆದು ಬಿಡ್ಬೋದು ನೀನು. ಲೆಕ್ಕ ತೋರಿಸ್ಬೇಕಲ್ಲ, ರಸೀದಿ ಬೇಕಲ್ಲ, ಎಲ್ಲಿದೆ ರಸೀದಿ? ಆಡಿಟ್ ಮಾಡಿಸಿದ್ದೀನಿ ಅಂತ ಹೇಳ್ತಾರೆ. ದೇವರ ಸಾಕ್ಷ್ಯವಾಗಿ ಅವ್ರು ಆಡಿಟ್ ಮಾಡಿಸ್ಕೊಳ್ಳಿಲ್ಲ ನಮಗೆ, ನಾನು ಮಾಡಿಸ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಪ್ರಮಾಣ ಸಾಕ್ಷ್ಯವಾಗಿ ಹೇಳ್ತೀನಿ, ಅವ್ರು ಆಡಿಟ್ ಮಾಡಿಸ್ಲಿಲ್ಲ. ಎಷ್ಟೋ ತೊಂದರೆ ಕೊಟ್ಟರು ನನಗೆ. ಆಮೇಲೆ ನಾನು ಬೇಕಾದ್ರೆ ನೀವು ಕೇಳ್ಕೊಳ್ಳಿ, ಖಜಾನ್ಸಿ ಹತ್ರ ನಾನು ರಿಕ್ವೆಸ್ಟ್ ಮಾಡಿಕೊಂಡು, ಸರ್ ದಯವಿಟ್ಟು ಮಾಡಿ, ಇಲ್ಲಾಂದರೆ ನಮ್ಗೆ ಯಾವುದೇ ರೀತಿ ಫಂಡ್ಸ್ ಬರಲ್ಲ, ತೊಂದರೆ ಆಗ್ತದೆ ಅಂತ. ನೋಡಿ ಮಾಧ್ಯಮ ಮಿತ್ರ ಇನ್ನೊಂದು ಮಾತಂದರು, ವಾರ್ಷಿಕ ಸಭೆಯಲ್ಲಿ ಯಾವುದೋ 4 ಫೋಟೋ ಅಂತ ಹೇಳ್ತಾರೆ. ನೋಡಿ, ಫೋಟೋಗಳಿರ್ಬೋದು, ನೀವೇ ನೋಡಿ, ಇವೆಲ್ಲ ಇತ್ತ, ಈ ಟೇಬಲ್ಗಳಿತ್ತ, ನೋಡಿ ಬೋರ್ಡ್ಗಳಿತ್ತ, ಈ ರೀತಿ ಉತ್ತಮವಾಗಿರ್ತಕ್ಕಂಥ ನೌಕರ ಭವನ ಶೃಂಗಾರಗೊಳಿಸಿ ಹಲವಾರು ರೀತಿಯ ಗಿಡಗಳನ್ನೆಲ್ಲ ಇಟ್ಟಿದ್ದೀನಿ. ಎಲ್ಲ ನೀವು ನೋಡ್ತಾ ಇರ್ತಕ್ಕಂಥದ್ದು. ಅವರೊಂದು ಮಾತಾಡ್ತಾರೆ, ಅವ್ರದ್ದೇನೋ ಯಾವುದೋ ಒಂದು ಫೋಟೋ ಕೊಟ್ಟಿರ್ತಕ್ಕಂಥದ್ದನ್ನು ಹೇಳ್ಬಿಟ್ರು, ಬೇರೆದು ಹೇಳಿಲ್ಲ. ಅಧ್ಯಕ್ಷರೇ, ನಾನು ನಿಮ್ಮ ಒಳ್ಳೇದಕ್ಕೆ ಹೇಳಿಲ್ಲ, ಮಾಜಿ ಅಧ್ಯಕ್ಷರ ಗೌರವ ಹರಾಜಾಗಬಾರ್ದು ಅಂತೇಳಿ ನಾನು ಹೇಳಿಲ್ಲ. ಯಾಕಂದರೆ ಇವೆಲ್ಲವನ್ನ ಈ ರೀತಿ ಹೇಳಿದ್ರೆ ಎಲ್ಲ ಪ್ರಶ್ನೆ ಮಾಡ್ತಾರೆ ನೌಕರರು ಸರ್ವ ಸದಸ್ಯ ಸಭೆಯಲ್ಲಿ, ಅದಕ್ಕೆ ಲೆಕ್ಕ ಕೊಡಿ, ಇದಕ್ಕೆ ಲೆಕ್ಕ ಕೊಡಿ ಅಂತ ಹೇಳ್ತಾರೆ. ನೀವು ಲೆಕ್ಕಪತ್ರಗಳೇ ನಿಮ್ಮ ಹತ್ರ ಏನೂ ಇಲ್ಲ, ಆಡಿಟೇ ಮಾಡಿಸಿಲ್ಲ. ನಾನು ಹೆಂಗೆ ಹೇಳಲಿ? ನಿಮ್ಮ ಘನತೆಯನ್ನು ಕಾಪಾಡಬೇಕು ಅಂತ ಹೋದರೆ ನೀವೇ ಎಲ್ಲನೂ ಸರ್ಕಾರಿ ನೌಕರ ಸಂಘದ ಘನತೆ ಗೌರವವನ್ನು ಬೀದಿಗೆ ತಂದಾಗ ಅದಕ್ಕೆ ಸ್ಪಷ್ಟೀಕರಣ ನೀಡಲಿಕ್ಕೋಸ್ಕರ ನಾನು ಇದೆಲ್ಲ ತೋರಿಸ್ಬೇಕಿದೆ, ಇಲ್ಲಾಂದರೆ ತೋರಿಸ್ತಾ ಇರಲಿಲ್ಲ ಅಧ್ಯಕ್ಷರೇ. ಎಲ್ಲಾದರೂ ಹೋಗಲಿ, ನಿಮ್ಮ ಪಾಪದಲ್ಲಿ ನೀವು ಹೋಗ್ಬಿಡ್ಲಿ ಅಂತ ನಾನು ಬಿಟ್ಟಾಕಿದ್ದೆ. ಆದರೆ ನಿಮ್ಮ ಪಾಪ ಬೆಳೆದಿದೆ, ದೇವರೇ ನಿಮ್ಮನ್ನು ಇಡಿಸ್ತಾ ಇದ್ದಿಲ್ಲ, ಅದಕ್ಕೆ ಇವೆಲ್ಲ ಆಗ್ತಾ ಇದೆ. ಹಾಗಾಗಿ ನಾನು ಆ ರೀತಿ ಅದಕ್ಕೆ ಹೇಳಿಲ್ಲ ಅಧ್ಯಕ್ಷರೇ, ಅನ್ಯಥಾ ಭಾವಿಸಬೇಡಿ. ನಿಮ್ಮ ಗೌರವ ಕಾಪಾಡಬೇಕು ಅಂತ ನಾನಲ್ಲಿ ವಾರ್ಷಿಕ ಸಭೆಯಲ್ಲಿ ಅದನ್ನು ಬಿಟ್ಟು ನನ್ನ ಅವಧಿ ಬೇಕಾದರೆ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಯಾಕಂದರೆ ನಾನು ಮುಟ್ಟೋದಿಲ್ಲಲ್ವ ಅಧ್ಯಕ್ಷರೇ, 5 ಪೈಸೆ ಬಿಡು. ನನ್ನ ಅವಧಿಯಲ್ಲಿ ಸುಮಾರು ಲಕ್ಷಗಳು ಖರ್ಚುಗಳನ್ನು ನಾವು ಸ್ಪೋರ್ಟ್ಸ್ ಎಲ್ಲ ಮಾಡಿದ್ವಿ. ಒಂದು ಉದಾಹರಣೆ ಹೇಳ್ತೀನಿ ಕೇಳಿ. ಅವರು 2022ರಲ್ಲಿ ತಾಲೂಕು ನೌಕರ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದರು. ಅದಕ್ಕೆ ಅವರು ಮಾಡಿರ್ತಕ್ಕಂಥ ಖರ್ಚು 1,46,000. ನಾನು ಅದಕ್ಕಿಂತ ಉತ್ತಮವಾಗಿ ಮಾಡಿದೆ. 2 ವರ್ಷ ಆದರೆ ಇನ್ನೂ ಜಾಸ್ತಿ ರೇಟ್ ಆಗಿರಬೇಕಲ್ಲ. ನಾನು ಮಾಡೋದು ಕೇವಲ 56,000 ರೂಗಳು. ಮಾನ್ಯ ರೆಸಾರ್ಟ್ ಅಧ್ಯಕ್ಷರೇ ಕೇಳಿಸ್ಕೊಳ್ಳಿ, ಇನ್ನೊಂದು, ಚುನಾವಣೆ ನಡೆಸಿದಾರಲ್ಲ 2019ರಲ್ಲಿ, ಚುನಾವಣೆ ನಡೆಸಿದ್ರೆ ನಮ್ಮ ಸರ್ಕಾರಿ ನೌಕರರ ಚಂದ ಹಣ ಅಲ್ವೇನ್ರಿ? ಇಂಥ ಹಣವನ್ನು ನೀವು ಚುನಾವಣೆ ನಡೆಸೋಕ್ಕೆ ಒಬ್ಬ ವ್ಯಕ್ತಿಗೆ, ಒಬ್ಬ ಚುನಾವಣಾ ಅಧಿಕಾರಿ ಅಂದರೆ ಉಪನ್ಯಾಸಕರು ಚುನಾವಣಾ ಅಧಿಕಾರಿಯಾಗಿ ನೇಮಿಸಿದ್ದಾರೆ, ಅವ್ರಿಗೆ ಎಷ್ಟು ಕೊಟ್ಟಿದ್ದಾರೆ ಅಂದರೆ ನೀವೇ ನೋಡಿ, ಲಿಖಿತವಾಗಿರ್ತಕ್ಕಂಥ ಚೆಕ್ ನಂಬರೂ ಇದೆ, 60,000ಗಳನ್ನು ಕೊಡ್ತಾರೆ ಒಬ್ಬರು ಚುನಾವಣೆ ಖರ್ಚು. ಇದು ನಮ್ಗೆ ಅನುಮಾನ ಬರ್ತದೆ, ಕೊಟ್ಟು ತಗೊಂಡಿದ್ದೀರಾ ಅಂತ. ಬಟ್ ನಾನು ಮೊನ್ನೆ ಚುನಾವಣೆ ಆಯಿತು, ಆ ಚುನಾವಣೆಗೆ ಖರ್ಚು ಮಾಡಿದ್ದೀನಿ ಕೇವಲ 4,500, 14,500. ನಾನು ನೌಕರಿಗೆ ಬಿಡ್ತೀನಿ, ಯಾರು ಅಯೋಗ್ಯರು ಯಾರು ಪ್ರಾಮಾಣಿಕರು ನೀವೇ ಡಿಸೈಡ್ ಮಾಡಿ. ಯಾಕಂದರೆ ನಮ್ಮ ನೌಕರಿಗೆ ಗೊತ್ತು ಪ್ರಾಮಾಣಿಕರು ಯಾರು, ಇವೆಲ್ಲ ನೋಡಿದಾಗ ಅವ್ರಿಗೆ ಅರ್ಥ ಆಗ್ತದೆ ಅಂತೇಳಿ ಹೇಳ್ತಾ, ಆಮೇಲೆ ಇನ್ನೊಂದು ಮಾತು ಹೇಳ್ತಾರೆ ಅವರು, ಏನಂತಂದರೆ ಸರ್ಕಾರಿ ನೌಕರ ಸಂಘ ಅಧ್ಯಕ್ಷರು ಬಾಡಿಗೆಗಳಲ್ಲಿ ಅತಿ ಮುಖ್ಯವಾಗಿ ಮತ್ತೊಂದು ಅಂಶ, 2000 ನೀವಲ್ಲೇ ನೋಡಿ, ಅವರ ಅಧ್ಯಕ್ಷ ಆಗಿರೋ 13ರಿಂದ ಕಟ್ಟಡ ಕಾಮಗಾರಿ, ಕಟ್ಟಡ ಪೂರ್ಣಗೊಂಡಿರ್ತಕ್ಕಂಥದ್ದು 16ರಲ್ಲಿ, 16ರಿಂದ ತಗೊಂಡ್ರೆ 2016ರಿಂದ ಇಲ್ಲಿವರೆಗೆ ಮೊನ್ನೆ ಭೋಗ್ಯಕ್ಕೆ ಹಾಕಿದ್ರಲ್ಲ ಅಲ್ಲಿವರೆಗೆ ತಗೊಂಡಾಗ 3 ಅಂಗಡಿಗಳ ಬಾಡಿಗೆಯನ್ನು ಸರ್ಕಾರಿ ನೌಕರ ಸಂಘದ ಬ್ಯಾಂಕ್ ಖಾತೆಗೆ ಜಮಾ ಮಾಡಿರೋದಿಲ್ಲ. ಒಂದೆರಡು ಮೂರು ತಿಂಗಳು ಬಿಟ್ಟರೆ ಮಾಡಿರೋದಿಲ್ಲ. ಒಟ್ಟು 4,02,000 ಹಣವನ್ನು ಸರ್ಕಾರಿ ಬ್ಯಾಂಕ್ ಖಾತೆಗೆ ಕಟ್ಟದೆ ಸರ್ಕಾರಿ ನೌಕರ ಮತ್ತು ಸಂಘಕ್ಕೆ ವಂಚನೆಯನ್ನ ಮಾಡಿದ್ದಾರೆ. ಇವನ ವಂಚನೆ ಆಧಾರ ಸಮೇತ ಹೇಳ್ತಕ್ಕಂಥದ್ದು ಬೇಕಾದರೆ ನೀವು ಇಲ್ಲಿ ನೋಡ್ಕೋಬಹುದು. ಎಲ್ಲ ಆಧಾರಗಳು ನಾವು ಹೇಳ್ತಕ್ಕಂಥದ್ದು ಬೇಕಾದರೆ ಒಂದು ಪ್ರತಿ ಬೇಕಾದ್ರೆ ಎಲ್ಲ ಕೊಡ್ತೀನಿ, ಇವೆಲ್ಲ ಎಲ್ಲ ದಾಖಲೆಗಳಿರ್ತಕ್ಕಂಥದ್ದು. ಈ ರೀತಿ ಸರ್ಕಾರಿ ನೌಕರಿಂದ ಬಂದಿರತಕ್ಕಂಥ ಸಂಘದಿಂದ ವಂಚನೆ ಮಾಡಿರೋದು ನೀವು, ಅನ್ಯಾಯ ಮಾಡೋದು ನೀವು, ಪಾಠ ಪ್ರವಚನ ಮಾಡಿದಿರ, ಎಲ್ಲ ಸಮಾಜವನ್ನೆಲ್ಲ ಒಂದು ಯಾಮಾರಿಸಿರೋದು ನೀವು. ಆಮೇಲೆ ನಮ್ಮ ಮೇಲೆ ಗೂಬೆ ಕೂರಿಸ್ತಿರಲ್ಲ. ಇದ್ರ ಬಗ್ಗೆ ಅದಕ್ಕೆ ಏನು ಮಾಡಿದೀವಿ ಗೊತ್ತಾ? ಸೊ ಇವರು ಎಲ್ಲ ಮಾಹಿತಿಗಳನ್ನು ತಗೊಂಡು 9 ವರ್ಷಗಳ ಅವಧಿಯಲ್ಲಿ ಆಗಿದ್ದಾರೆ. ಬೈಲಾವನ್ನೇ ಸರಿಯಾಗಿ ಓದಿಲ್ಲ, ಬೈಲಾ ನಿಯಮನೇ ಗೊತ್ತಿಲ್ಲ. ನಮ್ಮ ನೌಕರ ಸಂಘಕ್ಕೆ ಬೈಲಾ ಇರ್ತದೆ, ಆ ಬೈಲಾ ನಿಯಮದ ಪ್ರಕಾರ ಮಾಡಬೇಕು, ಯಾವುದು ಸಹ ನಿರ್ವಹಣೆ ಮಾಡಿಲ್ಲ. ಬೇಕಾದ್ರೆ ಭೋಗ್ಯಕ್ಕೆ ಆಗಿದ್ದಾರೆ ಅಂತ ಹೇಳಿದ್ನಲ್ಲ, ಅಂಗಡಿ ಬಳಿ ನೋಡಿ, ಭೋಗ್ಯಕ್ಕೆ ನೀವು ಡೇಟ್ ನೋಡ್ಕೊಳ್ಳಿ, 1/5/23 2000 ಮರು ದಿವಸನೇ ಅಂದರೆ ಮರು ತಿಂಗಳೇ ರಿಟೈರ್ಡ್ ಆಗ್ತಾರೆ. ಆಗ ನೋಡಿ ಎಷ್ಟಕ್ಕೆ ಹಾಕಿ ಭೋಗ್ಯಕ್ಕೆ ಹೊರಟೋಗಿದ್ದಾರೆ ಅಂದರೆ, ಈ ಭೋಗ್ಯ ಯಾರು ತೀರ್ಸೋರು ನೌಕರರು ನೋಡಿ, 2,25,000 ತಗೊಂಡು ಖಾತೆಗೆ ಜಮಾ ಮಾಡದೆ ಹೊರಟೋಗಿದ್ದಾರೆ. ಇನ್ನೇನು ಬೇಕು ಅಧ್ಯಕ್ಷರೇ? ಇಷ್ಟು ಆಧಾರ ಸಮೇತನೂ ನಾನು ಹೇಳ್ತಾ ಇದ್ರು ಏನೋ ಒಂದು ಶಕ್ತಿ ಬಳಸಿ ಮತ್ತೆ ನೀವು ಎಲ್ಲ ಕಡೆ ವಿಜೃಂಭಿಸ್ತಾ ಇದ್ದೀರಲ್ಲ, ಇದಕ್ಕೆ ನಿಮ್ಮನ್ನು ಏನನ್ಬೇಕು ಹೇಳಿ?
ನಾನು ಕೊಡ್ತೀನಿ ಎಲ್ಲ ಇಲ್ಲೇ ದಾಖಲೆಗಳಿದೆ. ಆಮೇಲೆ ಒಂದರಲ್ಲಿ ಹೇಳಿದ್ದಾರೆ, ಏನಂತ ಕೊಟ್ಟಿದ್ದಾರೆ, ಒಂದು ಶೀಟಲ್ಲಿ ಕೊಟ್ಟಿದ್ದಾರೆ ಮೂಟೆಗಳು ಇಷ್ಟು. ಆಮೇಲೆ ಒಂದು ಇಲ್ಲಿ ಹೇಳ್ತಾರೆ ಎಲ್ಲ ಲಿಸ್ಟ್ ಕೊಟ್ಟಿದ್ದೀನಿ ಅಂತ. ಲಿಸ್ಟಲ್ಲಿ ಏನು ಹಿಂಗ ಕೊಡೋದು? ಬ್ಯಾಂಕ್ ಖಾತೆ ಕಟ್ಟಬೇಕು, ಆನಂತರ ತಗೋಬೇಕು. ಏನೇ ಆಗಲಿ ಸರ್ಕಾರಿ ನೌಕರ ಸಂಘದ ಹಣ ಖರ್ಚು ಮಾಡಿದ್ರೆ ಪಕ್ಕಾ ವೋಚರ್ ಇಟ್ಟಿರಬೇಕು, ದಾಖಲೆಗಳು. ಅದು ದಾಖಲೆ. ನೀವು ಯಾವುದೋ ಪೇಪರಲ್ಲಿ ಬರ್ಕೊಟ್ಬಿಟ್ರೆ ಒಂದನೇ ಕ್ಲಾಸ್ ಮಕ್ಕಳು ಕೊಟ್ಟಂಗೆ. ನೋಡಿ ಇಲ್ಲಿ ಹೇಳ್ತಾರೆ ಏನಂತ ಅಂದ್ರೆ, ಮಾಧ್ಯಮ ಮಿತ್ರರು ಗಮನಿಸ್ಬೇಕು ನೋಡಿ, ಇರುವುದು 24,500 ಅಂತೇಳಿ. ವೋಚರಲ್ಲಿ ಸ್ವಾಮಿ, ಈಗೆಲ್ಲ ಶೀಟಲ್ಲಿ ಬರ್ಕೊಟ್ರೆ ಇಂಥ ಅಂಗಡಿಯಲ್ಲಿ ತಂದಿದ್ದೀನಿ, ಇಷ್ಟು ವೋಚರ್ ತೋರಿಸು, ನಾನು ತೋರಿಸ್ತಾ ಇದ್ದೀನಿ ನೋಡು, ನನ್ನ ಅವಧಿಯಲ್ಲಿ ಖರ್ಚಾಗಿದೆ. ಯಾರು ಬೇಕಾ ಸರ್ಕಾರಿ ನೌಕರರು, ಸಾಮಾನ್ಯ ನೌಕರ ಕೇಳಿದ್ರು ನಾನು ಎಲ್ಲ ಬಿಲ್ಗಳನ್ನು ವೋಚರ್ಗಳನ್ನ ಕೊಟ್ಟು ಲೆಕ್ಕ ಒಪ್ಪಿಸ್ತೀನಿ. ನೀವು ನಾನು ಸದಸ್ಯರೇ ಅಲ್ಲ, ಅವ್ರಿಗೆ ಒಪ್ಸಂಗಿಲ್ಲ ಅಂತ ಹೇಳ್ತೀರಾ. ಯಾಕೆ ನಾನು ಮೆಂಬರ್ಶಿಪ್ ಅಲ್ವಾ? ನಾನು ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂತಹ ಒಂದು ಸದಸ್ಯ. ನೋಡಿ, ನಾವೆಲ್ಲಿಗೂ ಹೋಗಿದ್ರೆ ಅಲ್ಲಿ ಹಾಕಿರ್ತಕ್ಕಂತಹ ಒಂದು ಇದರದ್ದು ಮತ್ತೆ ಟಿಕೆಟ್ಗಳನ್ನು ಇರ್ಬೋದು, ಹೋಗಿರ್ತಕ್ಕಂಥ ನೋಡಿ ಎಲ್ಲ ನೋಡ್ಕೊಳ್ಳಿ, ಎಲ್ಲ ವೋಚರ್ಗಳೆಲ್ಲ ನಾನೆಲ್ಲ ಸಮರ್ಪಕವಾಗಿ ನಿರ್ವಹಣೆ ಮಾಡಿದ್ದೀನಿ. ಯಾವ ನೌಕರ ಬಂದು ಕೇಳಿದ್ರು ನಾನು ಕೊಡ್ತೀನಿ. ನೋಡಿ, ನನ್ನ ಅವಧಿಯಲ್ಲಿ ಎಲ್ಲ ಈ ರೀತಿ ವೋಚರ್ಗಳು ಕೊಡಿ ಸ್ವಾಮಿ, ಈ ರೀತಿ ಬಿಲ್ಗಳು ಕೊಡಿ, ನೀವು ಪ್ರಾಮಾಣಿಕ ಅಂತೇಳಿ ನಾವೇ ಪ್ರೂವ್ ಮಾಡ್ತೀವಿ. ನೋಡಿ, ನಾನೆಲ್ಲ ಈ ರೀತಿ ಇಟ್ಟಿದ್ದೀನಿ, ಎಲ್ಲ ಈ ರೀತಿ ವೋಚರ್ಗಳನ್ನು ನಾನು ನೀಟಾಗಿ ಒಂದೊಂದು ಏನೇನು ಖರ್ಚು ಮಾಡಿದ್ದೀನಿ ನೋಡಿ. ಎಲ್ಲೋ ರಾಜ್ಯ ಮಟ್ಟದ ಸಮಾವೇಶಕ್ಕೆ ಹೋದಾಗ ನೀವು ನೋಡ್ಕೋಬೋದು, ಟಿಕೆಟ್ ಸಮೇತ ಇಟ್ಟಿದ್ದೀನಿ ಅಧ್ಯಕ್ಷರೇ. ಇಂಥ ಈ ರೀತಿ ಪ್ರಾಮಾಣಿಕರನ್ನ ನೀವು ಎಲ್ಲರ ಮುಂದೆ ನೀವು ಹರಾಜಾಗ್ತಾ ಇದ್ದೀರಲ್ಲ, ನಿಮ್ಗೆ ದೇವರು ಒಳ್ಳೇದು ಮಾಡಲ್ಲ ಅಂತೇಳಿ ನಾನು ಈ ಮಾಧ್ಯಮದ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ. ಹಾಗಾಗಿ ನೋಡಿ, ನಾನು ಯಾವುದೇ ರಾಜಕೀಯ ಕೃಪಾಪೋಷಿತ ಅಧ್ಯಕ್ಷ ಅಲ್ಲ. ಮತ್ತು ಇನ್ನೊಂದು ಹೇಳ್ಬೇಕು, ಸ್ಪಷ್ಟನೆ ಕೊಡಬೇಕು. ನಮ್ಮ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಮೇಲಿನ ಭವನದಲ್ಲಿ ಕೋಚಿಂಗ್ ಸೆಂಟರ್ಗೆ ಸುಮಾರು 11 ತಿಂಗಳು ಕೊಟ್ಟಿದ್ರು. ಅದರ ಬಾಡಿಗೆಯಲ್ಲಿ ಸ್ವಾಮಿ ನಾನು ಅಲ್ಲಿ ಕೊಟ್ಟಿದ್ದೀನಿ, ನಾನು ಇಲ್ಲಿ ದಾನಿ 2-3 ಬರೆದುಬಿಟ್ಟು ದಾನಿಗಳು ಕೊಟ್ಟಿರೋದನ್ನ ಬೇರೆದಲ್ಲಿ ಸ್ವಾಮಿ ಅಧಿಕಾರಿಗಳು ತಗೊಂಡಿರ್ತಕ್ಕಂಥ ದಾನಿಗಳಲ್ಲಿ ಅದಾಳ ಹೋಗಲಿ. ನೌಕರ ಸಂಘದ ಭವನವನ್ನ ಕೋಚಿಂಗ್ ಸೆಂಟರ್ಗೆ ತಾವು ನೀಡಿದ್ರಿ. ನೀಡಿದಾಗ ಆ ಬಾಡಿಗೆ ಮೊತ್ತವನ್ನು ಬ್ಯಾಂಕ್ ಖಾತೆಗೆ ನೀವು ಯಾಕೆ ಕಟ್ಟಿಲ್ಲ? ನಾನು ಬ್ಯಾಂಕ್ ಖಾತೆ ಪಾಸ್ಬುಕ್ ಕೊಡ್ತೀನಿ, ಜೆರಾಕ್ಸ್, ಬ್ಯಾಂಕಿನ ಪಾಸ್ಬುಕ್ ಎಲ್ಲ ಜೆರಾಕ್ಸನ್ನು ನಾನು ಕೊಡ್ತೀನಿ, ನೀವು ಕಟ್ಟಿಲ್ಲ. ನಾನು ಅಧ್ಯಕ್ಷನಾದ ಮೇಲೆ ಪ್ರತಿ ತಿಂಗಳು ಅಂಗಡಿ ಬಾಡಿಗೆಯನ್ನ ಕಟ್ಟಿ ವಾಟ್ಸಪ್ ಮೂಲಕ ನಾನು ಗ್ರೂಪಲ್ಲಿ ಹಾಕಿದ್ದೆ. ಬೇಕಾದರೆ ತೋರಿಸ್ತೀನಿ, ಬೇಕಾದರೆ ರಸೀದಿಗಳು ನಿಮ್ಗೆ ಮುಂದೆ ಕೊಡ್ತೀನಿ. ವಾಟ್ಸಪ್ ಮೂಲಕ ಎಲ್ಲ ಹೇಳ್ತಾರೆ ನೌಕರರು, ಸರ್ ಮೊದಲೆಲ್ಲ ಹಿಂಗಿಲ್ಲ, ನೀವು ಎಷ್ಟು ಆನೆಸ್ಟಾಗಿ ಮಾಡ್ತೀರಾ ಸರ್ ಅಂತೇಳಿ ನಮ್ಮ ಸದಸ್ಯರೇ ನಮಗೆ ಫೋನ್ ಮಾಡಿ ಹೇಳ್ತಾರೆ.
ಈ ರೀತಿ ಲೆಕ್ಕಪತ್ರ ನಿರ್ವಹಣೆ ಮಾಡಿದ್ದೀನಿ. ನೀವು ಯಾವುದೇ ರೀತಿ ಮಾಡಿಲ್ಲ. ನೀವು ರೆಸಾರ್ಟ್ ಅಧ್ಯಕ್ಷರಾಗಿರೋದ್ರಿಂದ ಇವೆಲ್ಲ ನಿರ್ವಹಿಸಿಲ್ಲ ಅಂತ ಹೇಳ್ತಾ, ನನ್ನ ಬಗ್ಗೆ ನೀವು ಕೆಳಮಟ್ಟದ ಪದಗಳನ್ನು ಬಳಸಿದ್ದೀರಾ, ಆಯಿತು ಬಳಸಿ. ಯಾಕಂದರೆ ನಿಮಗೆ ಕ್ಲಾಸ್ ರೂಮ್ಗೆ ಹೋಗಿಲ್ಲ, ನೀವು ಹೋಗಿರೋದು ಬೇರೆ ರೂಮ್ಗೆ. ಹಾಗಾಗಿ ನೀವು ಈ ಪದಗಳು ನಿಮ್ಮಿಂದ ನಿರೀಕ್ಷೆ ಮಾಡಬಹುದು, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಆದರೆ ನಾನಂಥ ಪದ ಬಳಸೋದಿಲ್ಲ. ನಾನು ಒಂದೇ ಚಿಂತಾಮಣಿಯ ಸಮಸ್ತ ನೌಕರರ ಪರವಾಗಿ ನೌಕರ ಸಂಘದಲ್ಲಿ ಆಗಿರ್ತಕ್ಕಂತಹ ಅನ್ಯಾಯಗಳನ್ನು ಸಕ್ರಮಗೊಳಿಸುವುದೇ ನನ್ನ ಮೂಲ ಉದ್ದೇಶ. ನಾನು ಇದಕ್ಕೆ ಕೈ ಹಾಕ್ತಿರ್ಲಿಲ್ಲ. ಯಾಕಂದರೆ ನಮ್ಮ ನೌಕರ ಸಂಘ ಘನತೆ ಇದಾಗ್ತದೆ ಅಂತೇಳಿ ನಾನು ಪತ್ರಿಕಾ ಮಾಧ್ಯಮದ ಮೂಲಕ ಹೇಳಿದಿರ ಬೇರೆ ರೀತಿ ಅರ್ಜಿಗಳನ್ನು ಕೊಡ್ತಾ ಇದ್ದೆ. ಅವರೇ ಪಂಥಕ್ಕೆ ಆಹ್ವಾನ ಮಾಡ್ತಾ ಇರೋದ್ರಿಂದ ಅನ್ಯ ಮಾರ್ಗ ಇಲ್ಲದೆ ನಿಮ್ಮ ಮುಂದೆ ನಾನು ಈ ಹೇಳಿಕೆಯನ್ನು ಕೊಡಬೇಕಾಗಿದೆ. ಸಮಸ್ತ ಚಿಂತಾಮಣಿ ನೌಕರರು ಈ ರೀತಿ ಪತ್ರಿಕಾ ಹೇಳಿಕೆಯನ್ನು ನೀಡ್ತಾ ಇರೋದು ನಿಮಗೇನೋ ನೋವಾಗಿದ್ದರೆ ನೋವನ್ನು ತಿನ್ನಬೇಡಿ ಅಂತ ಹೇಳ್ತಾ, ನಿಮ್ಮ ಹಿತಾಸಕ್ತಿ ಕಾಯಲಿಕ್ಕೆ, ನಿಮ್ಮ ಹಣವನ್ನು ಸಕ್ರಮಗೊಳಿಸಲಿಕ್ಕೆ ನಾನು ಮಾನ್ಯ 2013ರಿಂದ 2023ರವರೆಗೆ ಜನಾರ್ದನ್ ರೆಡ್ಡಿ ಅವರು 9 ವರ್ಷಗಳ ಕಾಲ ಅವಧಿಯ ಸಂಪೂರ್ಣ ಲೆಕ್ಕಪತ್ರಗಳ ತಪಾಸಣೆ, ತನಿಖೆ ಮತ್ತು ಜಿಲ್ಲಾ ಮಟ್ಟದ ಆಡಿಟನ್ನು ಮಾಡಿಸಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಸಹಕಾರಿ ಸಂಘಗಳ ನಿರ್ಬಂಧಕರು, ಜಿಲ್ಲಾ ಸಹಕಾರಿ ಸಂಘದ ನೋಂದಣಾಧಿಕಾರಿಗಳು ಚಿಕ್ಕಬಳ್ಳಾಪುರ ರವರಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ಅವರಲ್ಲಿ ಮನವಿ ಮಾಡ್ತೀನಿ. ಇಲ್ಲಾಗಿರ್ತಕ್ಕಂಥ ಅನ್ಯಾಯವನ್ನು, ಲೆಕ್ಕಪತ್ರಗಳಾಗಿರ್ತಕ್ಕಂಥ ದೋಷವನ್ನು ತನಿಖೆ ಮಾಡಿ ತಪ್ಪಿತಸ್ಥರಾಗಿರ್ತಕ್ಕಂತಹ ಅವರಿಗೆ ಕಾನೂನಾತ್ಮಕ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಸಮಸ್ತ ಚಿಂತಾಮಣಿ ನೌಕರರ ಪರವಾಗಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಉಪನೋಂದಣಾಧಿಕಾರಿಗಳಲ್ಲಿ ಮನವಿಯನ್ನು ಮಾಡ್ತೀನಿ. ಜೈ ಹಿಂದ್, ಜೈ ನೌಕರ ಸಂಘ.